ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಬಗ್ಗೆ ತಮ್ಮಗಳಿಗೆ ಕಾಲಜ್ಞಾನದಲ್ಲಿರ್ತಕ್ಕಂಥ ಮಾಹಿತಿಗಳ ಬಗ್ಗೆ ತಮ್ಮಗಳಿಗೆ ತಿಳಿಸ್ತಾ ಹೋಗ್ತೀವಿ. ಇನ್ನೊಂದು ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಸುಮಾರು ಒಂದು ಅಂದಾಜು ಅಂತ ನಾವು ಮಾತಾಡೋದಕ್ಕೆ ಇಷ್ಟಪಡ್ತೀವಿ. ಒಂದು ಅಂದಾಜು ಅಷ್ಟೇ, ಖಚಿತವಾಗಿ ನಾವು ಹೇಳೋದಕ್ಕಾಗಲ್ಲ. ಅದು ಒಂದು ಅಂದಾಜು ಒಂದು 20ರಿಂದ ಒಂದು 30 ವರ್ಷ ಹಿಂದಕ್ಕೆ ಹೋದಾಗ ಬ್ರಹ್ಮಯ್ಯನವರ ಬಗ್ಗೆ ಮಾಹಿತಿಗಳು ಅಥವಾ ಅವರ ಪರಿಚಯ ಎಲ್ಲೋ ಯಾವುದೋ ಗ್ರಾಮದಲ್ಲಿ ಒಬ್ಬರು ಅಥವಾ ಇಬ್ಬರು ಅವರ ಪರಿಚಯ ಅಥವಾ ಇದು ಇರಲೇ ಇರಲಿಲ್ಲ. ಕೆಲವ್ರಿಗೆ ಮಾತ್ರ ಒಂದು ಬೆರಳೆಣಿಕೆ ಅಂತ ಹೇಳ್ತೀರ, ಅದರಲ್ಲಿ ಅರ್ಧ ಅಂತ, ಅದರಲ್ಲಿ ಕಾಲು ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ನೋಡಿ, ವೀರವಸಂತರಾಯರು, ಈ ವೀರಬ್ರಹ್ಮೇಂದ್ರ ಸ್ವಾಮಿಗಳೇನಿದ್ದರು, ವೀರವಸಂತರಾಯರು ಮಹಾನ್ ಭಾವರಾಗಿರ್ತಕ್ಕಂಥವ್ರು ಏನು ಹೇಳಿದರು, ನಾನು ಬರ್ತಕ್ಕಂಥ ಕಾಲ ಹತ್ತಿರ ಆಗಿದ್ದ ಕೂಡಲೇ ಎಲ್ರಿಗೂ ನನ್ನ ಪರಿಚಯ ಆಗ್ತದೆ ಅಂತ ಹೇಳ್ತಾರೆ. ಇವತ್ತು ನೋಡಿ ಎಷ್ಟು ವೇಗವಾಗಿ ಹರಳ್ತಿದೆ, ಎಷ್ಟು ವೇಗವಾಗಿ ಇಡೀ ಪ್ರಪಂಚಕ್ಕೆ ಗೊತ್ತಾಗ್ತದೆ. ಕ್ಷಣಾರ್ಥದಲ್ಲಿ ನನ್ನ ಹೆಸರು ಕೂಗಾಡ್ತಾರೆ, ನಾಮ ಒಂದು ಹೇಳ್ತಾರೆ, ನನ್ನ ಹೆಸರುಗಳು ಎಲ್ಲರೂ ಬಾಯಲ್ಲಿ ಆಡ್ತದೆ ಅಂತ ಹೇಳಿದ್ದಾರೆ, ಕ್ಷಣಾರ್ಥದಲ್ಲಿ ಅಂತ ಹೇಳಿದೆ. ಇವತ್ತು ಒಂದೇ ಒಂದು ಕ್ಷಣದಲ್ಲಿ ಇಡೀ ಪ್ರಪಂಚಕ್ಕೆ ಹರಡ್ಬಿಡ್ತು. ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಕಾಲಜ್ಞಾನದಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥ ವಿಚಾರಗಳನ್ನು ತಗೊಂಡು ವೀರಬ್ರಹ್ಮೇಂದ್ರ ಸ್ವಾಮಿ ಯಾರು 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 ಅಂತ ಹುಡ್ಕೋದಕ್ಕೆ ಪ್ರಾರಂಭ ಮಾಡಿದ್ರು. ಅವ್ರು ಹೇಳಿರ್ತಕ್ಕಂಥ ಮಾತು ಸತ್ಯ ಆಯಿತು. 400 ವರ್ಷದ ಹಿಂದೆಯೇ ಹೇಳಿರ್ತಕ್ಕಂಥ ಮಾತು ಇವತ್ತು ಸತ್ಯ ಆಯಿತು. ಇಷ್ಟು ವರ್ಷ ನಾವು ಕಾಯಬೇಕಾಗಿತ್ತು. ಅದೊಂದು ಅದ್ಭುತವಾಗಿರ್ತಕ್ಕಂಥ ಒಂದು ಸಾಕ್ಷಿ ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತೀರಿ. ನೋಡಿ, ಅವರ ಪರಿಚಯ ಇತ್ತೀಚೆಗೆ ಯಥೇಚ್ಛವಾಗಿ ಎಲ್ರಿಗೂ ಆಗ್ತಿದೆ. ಅವ್ರು ಹೇಳಿದರು, ನಮ್ಮ ಆಶ್ರಮ ಸುಮಾರು ಒಂದು 70ರಿಂದ 80 ಹಳೆಯ ಆಶ್ರಮ, ಇತಿಹಾಸ ಉಳ್ತಕ್ಕಂಥ ಆಶ್ರಮ ಆಗಿತ್ತು. ಆಗ ಇಂದಿನ ಸಂಚಿಕೆಯಲ್ಲಿ ನಂದಾಚಾರ್ಯಗಳ ಸ್ವಾಮಿಗಳ ಬಗ್ಗೆ ತಮ್ಮಗಳಿಗೆ ಮಾತಾಡ್ತಾ ಇದ್ರಿ. ನೋಡಿ, ಈ ನಂದಾಚಾರ್ಯ ಸ್ವಾಮಿಗಳಾದ ಕಾಲಜ್ಞಾನಿ ನಂದಾಚಾರ್ಯ ಸ್ವಾಮಿಗಳಾಗಿರ್ತಕ್ಕಂಥ ಅವರು ಈ ಆಶ್ರಮವನ್ನು ನಿರ್ಮಾಣ ಮಾಡೋದಕ್ಕೆ ತುಂಬ ಶ್ರಮ ಪಟ್ಟಿರ್ತಕ್ಕಂಥದ್ದು. ಶ್ರಮದಲ್ಲಿ ಶ್ರಮ. ಅವ್ರು ನೋಡಿ, ಅವ್ರಿಗೆ ವೀರವಸಂತರಾಯರು ಬರ್ತಕ್ಕಂಥದ್ದು ಗೋಚರವಾಗಿತ್ತಂತೆ, ನಂದಾಚಾರ್ಯ ಸ್ವಾಮಿಗಳಿಗೆ ಗೋಚರ ಆಗಿತ್ತಂತೆ. ಆಗ ಅವರ ಜೀವನದ ಪರಿಚಯ ಮುಂದಿನ ಕಾರ್ಯಕ್ರಮದಲ್ಲಿ ಮಾಡಿಸೋದಕ್ಕೆ ನಾವು ಇಷ್ಟಪಡ್ತೀರಿ. ಈ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಪರಿಚಯವನ್ನು ಮಾಡಿಸಿ ನಂದಾಚಾರ್ಯ ಸ್ವಾಮಿಗಳನ್ನು ಕೂಡ ಪರಿಚಯ ಮಾಡಿಸೋಕ್ಕೆ ನಾವು ಇಷ್ಟಪಡ್ತೀರಿ. ಈ ನಮ್ಮ ಆಶ್ರಮದಲ್ಲಿ ಒಂದು 80 ವರ್ಷದ ಇತಿಹಾಸ ಉಳ್ತಕ್ಕಂಥ ಆಶ್ರಮ ಆಗಿತ್ತು. ಹಾಗಾಗಿ ಆ ಸಮಯದಲ್ಲಿ ವೀರವಸಂತರಾಯರ ಒಂದು ಕಾಲಜ್ಞಾನ ಪೂಜೆ ಪಾರಾಯಣವನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿದಾಗ ಅವ್ರಿಗೆ ಹೇಳ್ತಿದ್ದಂತೆ ನಂದಾಚಾರ್ಯ ಸ್ವಾಮಿಗಳಿಗೆ ಕೆಲವರು ಗ್ರಾಮಸ್ಥರು, ಈ ಇವರು ಯಾರಪ್ಪ ಕಾಲಜ್ಞಾನ ಅಂತ ವೀರವಸಂತರಾಯ ಈತನ ಯಾರು ನಾವು ನೋಡೇ ಇಲ್ಲ, ಗೊತ್ತೇ ಇಲ್ಲ, ಏನೋ ಕಾಲಜ್ಞಾನ ಅಂತೆ, ವೀರವಸಂತರಾಯರಂತೆ, ಕತ್ತಿ ಹಿಡ್ಕೊಂಬತ್ತಾನಂತೆ, ಕುದುರೆ ಮೇಲೆ ಬರ್ತಾನಂತೆ, ಅದು ಎಲ್ಲಿ ಬರ್ತಾನಂತೋ ಅದೇನೋ ಈತನಿಗೇನೋ ಹುಚ್ಚಿಡಿದ್ಬಿಟ್ಟಿದೆ ಅಂತಕ್ಕಂಥವ್ರು ಹುಡ್ರು. ಸುಮ್ಮನೆ ಕೆಲಸ ಮಾಡ್ದಿರ, ಏನೋ ಮಾಡ್ದಿರ, ಗಡ್ಡ ಬಿಟ್ಕೊಂಡು ಕೂದಲು ಕಟ್ಕೊಂಡು ಏನೋ ಒಂದು ಮಂಟಪ ಇಟ್ಕೊಂಡು ಒಂದು ಗುರ್ಸ್ಲಾಕೊಂಡು ಯಾರು ವೀರವಸಂತರಾಯರು ವೀರವಸಂತರಾಯರು ಅಂತ ಬಾಯಿ ಬಡ್ಕೊತಿದ್ದಾನಲ್ಲಪ್ಪ, ಯಪ್ಪ ಯಾರು ಇವರು ವೀರವಸಂತರಾಯರು ಅಂದರೆ ಯಾರಿಗೂ ಗೊತ್ತಿಲ್ಲ, ಈತನೇ ಏನೋ ಸೃಷ್ಟಿ ಮಾಡಿಬಿಟ್ಟಿದ್ದೀನಿ, ಈತನಿಗೆ ಏನೋ ಹುಚ್ಚು ಅಂತ ಬೈಯೋರಂತೆ. ಅವ್ರನ್ನ ಬೈಕೊಳ್ತಿದ್ರಂತೆ, ಬೆನ್ನಿಂದೇನೋ ಬೈಕೊಳ್ತಿದ್ರು, ಮುಂದೇನೋ ಬೈತಿದ್ರು. ಇವತ್ತು ಅವರೇ ವೀರವಸಂತರಾಯರು ಅಂತ ನಂಬ ಅಂತ ಕಾಲ ಬಂದ್ಬಿಟ್ಟಿದೆ. 400 ವರ್ಷ ಹಿಂದಕ್ಕೆ ಹೋಗೋದು ಬೇಡ, ನಾವು ಬರೀ ಸುಮಾರು ಒಂದು 70ರಿಂದ 80 ವರ್ಷ ಹಿಂದಕ್ಕೆ ಹೋದಾಗೆ ಅವರನ್ನು ವೀರವಸಂತರಾಯರು ವೀರಬ್ರಹ್ಮೇಂದ್ರ ಸ್ವಾಮಿಗಳಂದರೆ ಅವರನ್ನು ಕೂಡ ದೂಷಣೆ ಮಾಡಿದವರು ಉಂಟು. ಹಾಗಾಗಿ ನೋಡಿ, ಕಾಲಜ್ಞಾನ ಎಷ್ಟು ಅದ್ಭುತವಾಗಿ ನುಡಿದಿರ್ತಕ್ಕಂಥ ಮಾತು. ಆ ವೀರವಸಂತರಾಯರು ಬರ್ತಕ್ಕಂಥ ಕಾಲಕ್ಕೆ ಸಣ್ಣ ಮಗು ಕೂಡ ವೀರವಸಂತರಾಯರ ಹೆಸರು ಹೇಳುತ್ತಂತೆ. ವೀರಬ್ರಹ್ಮೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಕೂಡ ಪರಿಚಯ ಆಗುತ್ತಂತೆ. ಯಾವ್ಯಾವ ರೀತಿ ಹೇಗೆ ಹೇಗೆ ಅಂತ ಮುಂದಿನ ಸಂಚಿಕೆಯಲ್ಲಿ ತಮ್ಮಗಳಿಗೆ ತಿಳಿಸ್ತಾ ಹೋಗ್ತಾ ಇದ್ದೀವಿ.